ಸೇನೆಗೆ ಶಾಕ್ ಕೊಟ್ಟಿದೆ ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿ. ಪಾಕ್ ಸೇನೆಯ ಬೇಹುಗಾರಿಕಾ ಅಧಿಕಾರಿಯೇ BLA ದಾಳಿಗೆ ಉಡೀಸಾಗಿದ್ದಾರೆ. ಪಾಕ್ ಸೇನೆಯ ಮೇಜರ್ ಪಾಕ್ ಸೇನೆಯ ಮೇಜರ್ ಅನ್ವರ್ ಕಾಕರ್ ಭೀಕರ ಭೀಕರ ಹತ್ಯೆಯಾಗಿದ್ದಾರೆ. ಇದೀಗ ಕ್ವೆಟ್ಟಾ ಪ್ರಾಂತ್ಯದಲ್ಲಿ ಬಾಂಬ್ ದಾಳಿಗೆ ಅನ್ವರ್ ಕಾಕರ್ ಬಲಿಯಾಗಿದ್ದಾನೆ. ಕಾಕರ್ ಮೇಲಿನ ದಾಳಿಯ ಎದೆ ನಡುಗಿಸುವ ದೃಶ್ಯಾವಳಿ ಅಲ್ಲಿನ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಬೈಕ್ನಲ್ಲಿ ಬರುವ ಉಗ್ರನಿಂದ ಕಾರ್ ಒಳಗೆ ಗ್ರೆನೇಡ್ ಬಿಸಾಡ್ತಾನೆ. ಗ್ರೆನೇಡ್ ಎಸೆದ ಕೂಡಲೇ ಕಾರ್ನಿಂದ ದೂರ ಹೋಗ್ತಾನೆ ಬೈಕ್ ಸವಾರ. ಯಾಕಂದ್ರೆ ಢಮ್ ಅನ್ನುತ್ತಲ್ಲ, ಅದು ಬ್ಲಾಸ್ಟ್ ಆಗುತ್ತಲ್ಲ, ಹಾಗಾಗಿ ಆ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀರಿ ನೀವು. ನಿಮಗೆ ತೋರಿಸ್ತೀವಿ ನಾವು. ಬೈಕ್ನಲ್ಲಿ ಆ ಸವಾರ ಬರ್ತಾ ಇದ್ದು, ಇದೀಗ ಬರ್ತಾ ಇದ್ದಂತೆ ಅಲ್ಲೇ ಹತ್ರದಲ್ಲಿರುವಂತಹ ಆ ಕಾರೊಳಗೆ ಗ್ರೆನೇಡ್ ಎಸಿತಾನೆ, ತಕ್ಷಣ ಪಾಸಾಗೋಕ್ ಹೋಗ್ತಾನೆ. ಪರಿಣಾಮ ಈತ ಸಾವನ್ನಪ್ಪಿದ್ದಾನೆ. ಕೆಲವೇ ಕ್ಷಣಗಳಲ್ಲಿ ಕಾರೊಳಗೆ ಭಾರಿ ಸ್ಫೋಟ ಆಗುತ್ತೆ. ದಾಳಿಯ ಹೊಣೆಯನ್ನ ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿ ಹೊತ್ತಿದೆ. Pakistan ದಲ್ಲಿ ಬಲೂಚಿಸ್ತಾನದವ್ರನ್ನ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಅವರು ಪ್ರತ್ಯೇಕ ಪ್ರಾಂತ್ಯವನ್ನ ಕೇಳ್ತಲೇ ಇದ್ದಾರೆ. ಅದರ ಮುಂದುವರೆದ ಭಾಗ ಹೀಗಿದೆ ನೋಡಿ.